ನೀವು ಎಷ್ಟಕ್ಕೆ ಮಾರೀರಿ? 8 3 ನಮ್ದು ಬಂತು, ನಮ್ಗೆ 1 ರೂಪಾಯಿ 2 ರೂಪಾಯಿ 4 ರೂಪಾಯಿ ಬರಲ್ಲ. ನೀವು ಎಷ್ಟಕ್ಕೆ ಮಾರೀರಿ? ಅದ ಎಷ್ಟಕ್ಕೆ ಮಾರೀರು ಸರ್?
ಕಡಿಮೆ ಆಗಲ್ಲ, ಜಾಸ್ತಿಗೆ ಮಾರ್ತಾರೆ.
ಜಾಸ್ತಿಗ ಮಾರ್ತಾರೆ ಅವರು. ಇನ್ನು ಕಡಿಮೆ ಮಾಡಿರಾ
ಸರ್, ವಿಚಾರ ಏನು ಸರ್? ವಿಚಾರ ವಿಚಾರ
ಸರ್? ಒಂದು ಐಸ್ ಕ್ರೀಮ್ ಪ್ಲ್ಯಾಂಟ್ ಮಾಡಕ್ಕೆ ಕೊಟ್ಟಿದ್ದಾರೆ ಇವರು. ಇಲ್ಲಿ ಹಾಲು ಉಳ್ಕತ್ತಾ ಇದೆ, ಐಸ್ ಕ್ರೀಮ್ ಪ್ಲ್ಯಾಂಟ್ ಮಾಡಕ್ಕೆ ಕೊಟ್ಟಿದ್ದಾರೆ. ಅದನ್ನ ನಾವು ಮಾರ್ಕೆಟ್ ಮಾಡಿ ಐಸ್ ಕ್ರೀಮ್ ಈಗಾಗಲೇ ಸಾಲದಲ್ಲಿದೆ, ಕೂಟ 30ರಿಂದ 40 ಕೋಟಿ ಸಾಲದಲ್ಲಿದೆ. ಇನ್ನೂ 60 ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದ್ದಾರೆ, ಒಂದು 100 ಕೋಟಿ ಆಯ್ತದೆ. ಮತ್ತು ಎಂಪ್ಲಾಯೀಸು ಜಾಸ್ತಿ ಮಾಡಿ 2-2 ಕೋಟಿ ಜಾಸ್ತಿ ಸಂಬಳಕ್ಕೆ ಹೋಯ್ತಾ ಇದೆ. ಇಲ್ಲಿ ಮೈಸೂರಲ್ಲೂ ಇಲ್ಲ, ಹಾಸನದಲ್ಲೂ ಇಲ್ಲ. ಅಲ್ಲಿ ಹಾಸನದ 13 ಲಕ್ಷ ಲೀಟ್ರ್ ಅಂದ್ರು ಅವರು. ಅಲ್ಲೇ ನಿಮ್ಗೆ ಇಷ್ಟು ದುಡ್ಡು ಹೋಯ್ತಾ ಇಲ್ಲ ಸಂಬಳಕ್ಕೆ, ನಮ್ಮಲ್ಲಿ ಹೋಯ್ತಾ ಇದೆ. ಅಂದ್ರೆ ಇವ್ರಿಗೆ ಯಾರು ಕೇಳೋರು ಯಾರು ಇಲ್ಲ. ಒಂದು ಹಾಸನ ಅಲ್ಲಿ ಒಂದು 5 ಜನ ಆದ್ರೆ ಸಹ ಇಲ್ಲಿರೋರೇ ತಗೋಬೋದು, ಆದ್ರೂ ಒಂದು 50 ಜನ ತುಂಬೋದು ಒಳಕ. ಯಾರು ಕೇಳಿರೋ?
ಮಾಡದೇ ಇರೋರು ಸಂಬಳ ತಗೋತಾರೆ.
ಕೋಆಪರೇಟಿವ್ ಯಾರು ಕೇಳಾಗಿಲ್ಲ. ಇವ್ರ ವಿಶಿಷ್ಟ ಬಂದ ಓಟಾಗಿ ಗೆಲ್ಸ್ಬಿಡ್ತೀವಲ್ಲ. ಅಲ್ಲಿ ಸೆಕ್ರೆಟ್ರಿಗಳು ಅಷ್ಟರಿಂದ ಕೆಲಸ ಮಾಡ್ರೆ ಅವ್ರಿಗೆ 2,000 3,000 ನಾವು ಕೊಡಕ್ಕೆ ಆಯ್ತು, ಬೋನಸ್ ಕೊಡಿ ಅವ್ರಿಗೆ. ನೀವು 1 ರೂಪಾಯಿ ಕಮ್ಮಿ ಹಾಕ್ಬಿಟ್ಟು ಈಗ 1 ರೂಪಾಯಿ ಕಮ್ಮಿ ಹಾಕಾರ 7 ಕೋಟಿ ಲಾಭ ಮಾಡ್ರ. 7 ಕೋಟಿ ಹಿಂದೆ ಒಂದು 4 ಕೋಟಿ ಸಾಲ ಐತಂತ, 4 ಕೋಟಿ ಸಾಲ ತೀರ್ಸ್ಬಿಟ್ಟು 3 ಕೋಟಿ ಲಾಭ ಮಾಡಿ 80 ಲಕ್ಷ ಬೋನಸ್ ಹಂಚ್ಕೊಂಡಿರೋದು ಇವರು.
ಸರಿ ಸರ್, ನಾನು ಅದೇ ನಮ್ಮ ಕುದೇರ್ಲಿ ಯಾವ್ದೋ ಬೈಕ್ ಕೊಟ್ಟಾರ, ಬೈಕಲ್ಲ
ಹಾಗೆಂದ್ರೆ ಬೈಲಾದಲ್ಲಿ ಇದ್ದದಂತ. ಹೆಂಗಿದ್ದು ಬೈಲಾದಲ್ಲಿ? ರೈತನಿಗೆ ತುಳಿದ್ಬಿಟ್ಟು ಬೋನಸ್ ಹಂಚ್ಕೊಂತ ಹಂಗಿಲ್ವಂತ.
ಲಾಭ ಏನೋ
ಲಾಭ ಮಾಡಿ ಮೊಸರು ಹಾಲೋ ಐಸ್ ಕ್ರೀಮ್ ಮಾಡ್ಬಿಟ್ಟು ಆಗ ನೀವು ಬೋನಸ್ ತಗೊಳ್ಳಿ.
ಮಾಡ್ತೀನಿ
ಸರ್, ಬೋನಸ್ ಕೊಡ್ಬೇಕಾಗಿರೋದು ರೈತರಿಗೆ ತಾನ.
ಇಲ್ಲ ಅವ್ರಿಗೆ 3 ಕೋಟಿ ಲಾಭ ಮಾಡಲ್ಲ, 3 ಕೋಟಿ ಬೆಳಗ್ಗೆ 4 ಗಂಟೆಗೆ ಎದ್ದು ಮಾಡಲ್ಲ ಇವರು.
ಅವ್ರು ಸಂಬಳ ತಕತಾರ ರೈತರಿಗೆ. ಅವ ಹಾಲು ಕರೆದು ಒಂದ್ ಲೀಟರ್ ಹಾಲು ಕರೆಕ ಒಂದ್ ದಿನ ಎಲ್ಲ ಮೇಯಿಸ್ಬೇಕು ಬಿಸಿಲಿ.
ಅದೇ ಬೆಳಗ್ಗೆ 4 ಗಂಟೆಗೆ ಎದ್ದಾರಲ್ಲ ಇವರು.
ಬೋನಸ್ ಕೊಡ್ಬೇಕಾಗಿರೋದು ರೈತರಿಗ.
ನಿಂಗೆ 10 ಪೈಸಾ 5 ಪೈಸಾ ಕೊಡ್ತಾರೆ ಬೋನಸ, ನಿಂಗೆ ಎಷ್ಟು ಕೊಡ್ರು ಈಗ?
ಇಲ್ಲ, ಕಿತ್ತಾಕ್ ಕೊಟ್ಟಾರಲ್ಲ, ಕಿತ್ಕೊಂಡಾರಲ್ಲ
ಅದು ಎಲ್ಲೇ ನಿಂಗೆ ಬೋನಸ್ಸು ನಿಂತ ಕಿತ್ ನಿನಗೆ ಕೊಡೋದು. ನಿಂಗೆ 1 ರೂಪಾಯಿ ಕಿತ್ಕೊಂಡು 10 ಪೈಸಾ ಬೋನಸ್ಸು ನಿಂಗೆ 1 ರೂಪಾಯಿ ಲಾಸ್ಟ್ 90.
ಕೊಡೋದು ರೈತರು ಅವ್ರಿಗೆ ಅವ್ರಿಗೆ ಮಾತ್ರ ರೈತನಿಗೆ.
ನೋಡಿ ನಮ್ಮ ರೈತರು ಎಲ್ಲಾನು ಅನ್ಸರ್ಕೊಂಡು ಯಾರು ಕ್ವಶನ್ ಮಾಡಲ್ಲ. ನಾವು ಎಷ್ಟು ಜನ ಇದಾವ ನಾವು ಎಲ್ಲರೂ ಕ್ವಶನ್ ಮಾಡಬೇಕು ಅಂದ್ರೆ ಕಾನೂನ್ನ ಎಲ್ಲರೂ ಗುಂಪು ಬೇಕಾಗಿಲ್ಲ. ಕಾನೂನು ಕೇಳಕ ಒಬ್ನೇ ಸಾಕು. ನಿಂಗೆ ಅರ್ಥ ಆಯ್ತಾ? ತಿಳ್ಕೊಂಡಿರೋದು ಜನ ಅಂತಲ್ಲ, ಕಾನೂನು ಕೇಳಕ ಏನು ಬೈಲ ತೋರ್ಸು. 2% ಅದ ಆಡಳಿತಾತ್ಮಕ ಹೆಚ್ಚ, 3% ಯಾಕೆ ತಗೊಂಡ್ರಿ ನೀವು? 2% ಇರೋದು ಆಡಳಿತಾತ್ಮಕ ಹೆಚ್ಚು, 3% ಯಾಕೆ ತಗೊಂಡ್ರೆ? ಅಲ್ಲಿ ಬೈಲ ಇಲ್ವಾ? ಅದಕ್ಕೆ ಬೈಲ ಅನ್ವಯ ಆಗಲ್ವಾ? ಇದಕ್ಕೆ ಬೈಲ ಅನ್ವಯ ಆಯ್ತದೆ ಬೋನಸ್ ಹಂಚ್ಕೊಳಕಿದ್ದದಂತ. ಅಲ್ಲಿ ಲಾಸ್ ಮಾಡೋ ಹಂಚ್ಕಂತಿದ್ದದ ಮಾಡ್ಬಿಡಬಾರ್ದು.
ಅಣ್ಣ.
ಒಂದು 20 ರೂಪಾಯಿ ಅದು ಹಂಚ್ಕ ನೀನೇ ಬೋನಸ್ ಆತಾಗ.
ಅಣ್ಣ ಅಣ್ಣ, ಒಂದು ನಿಮಿಷ. ಬೈಲ ಮಾಡ್ಬೇಕಾದ್ರೆ ಈ ಕೋಆಪ್ರೇಟಿವ್ ಆಡಿಟ್ ಅಂತದೆ. ಕೋಆಪ್ರೇಟಿವ್ ಆಡಿಟ್ ಯಾರು ಮಾಡ್ಸಲ್ಲ ಇಲ್ಲಿ. ಇವರು CA ಇಟ್ಕೊಂಡಿರ್ತಾರ, CA chartered of account. ಅವ್ರ ಕಡೆ ಇವ್ರು ಬೇಕಾದಾಗ ಮಾಡ್ಕೊಂಡು ಇದನ್ನ ಸಬ್ಮಿಟ್ ಮಾಡೋದು. ಈ ಮಲ್ಲೇಶ್ವರಂಲಿ ಡೈರೆಕ್ಟ್ರು ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾಧಿಕಾರಿ ಅಂತ ಏನೋ ಇದೆ ಅಲ್ಲಿ.
ನಿಬಂಧಕರು.
ಯಾವ ಸೊಸೈಟಿನೂ ಮಾಡ್ಸಲ್ಲ, ಇವರು ಮಾಡ್ಸಲ್ಲ.
ಯಾಕಂದ್ರೆ ಇವರು ಅಕ್ರಮ ಬಂದ್ಬಿಡ್ತದೆ, ಅವರು ಅಬ್ಜೆಕ್ಷನ್ ರೈಸ್ ಮಾಡ್ತಾರೆ, ಖಂಡಿಕೆ ಹಾಕ್ತಾರೆ, ಬೇರೆ ಬೇರೆ ರೀತಿ ಹಾಕ್ತಾರೆ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ಸೋದೇ ಇಲ್ಲ ಇವರು. ಎಲ್ಲ CA chartered of account ಇಂದ ಇವ್ರು ಮಾಡ್ಕೊಂಡು ಇವ್ರು ಬೇಕಾದಾಗ ಮಾಡ್ಕೊಳ್ಳೋದು. ಇದು ಇವರು ಮಾಡದೆ ಹಂಗೆ ಇದು.
ಇವ್ರು ಏನಾರು ಮಾಡ್ಕೊಳ್ಳಿ, ನಮ್ಗೆ ಬೈಲಾ ಕೊಡ್ಲಿ, ಆಡಿಟ್ನ ನಾವೇ ಮಾಡ್ದೋ ಕ್ವಶನ್ ಮಾಡೋ, ನಮಗೂ ಬೈಲಾ ಕಾಪಿ ಕೊಡ್ಬೇಕು, ಏನೆಲ್ಲ ಆಗ್ತದೆ ಅಂತ ನಮಗೂ ಕೊಡ್ಬೇಕು. ಮಾಡ್ರಿ ಜನ ಒಂದು 100 ರೂಪಾಯಿ ಮಾಡಿ ಒಂದು ಕಾಪಿಗೆ ಮಾಡ ಅಂತ, ಅದು ದುಡ್ಡು ಬರಲಿ ನಿಮ್ಗೆ. ಎಲ್ಲಿ ಕೊಡಬಾರ್ದು ಅಂತಿದ್ದು ಹಾಕಿ, ನೀವೇನು ಕೇಳಾಗಿಲ್ಲ ಅಂತ ಬೋರ್ಡ್ ಹಾಕ್ಬಿಡಿ.
ಬಿಸ್ಕೆಟ್ ತಕೊಂಡ್ 5 ಯಾವ್ದು ಟೀ ತಗೊಂಡು ಕೊಟ್ಬಿಡು.
ಇದು ಒಂದು ರಕ್ಷಣಾ ಇಲಾಖೆ, ಅದರಿಂದ ಗೌಪ್ಯತೆ ಕಾಪಾಡ್ಕೊಳಕ್ ಕೊಡಲ್ಲ ಅವ್ರು.
ಹಾಂ, ಅದನ್ನೇ ಕೊಡ್ಲಿ, ರೈಟಿಂಗಲ್ಲಿ ಕೊಡ್ಲಿ ಅಂತ ಬೋರ್ಡ್ ಹಾಕ್ಬಿಡ್ಲಿ. ನೆಕ್ಸ್ಟ್ ಎಲೆಕ್ಷನ್ ಬಂದ್ರೆ ಡೈರೆಕ್ಟರ್ಗಳು ನೆಕ್ಸ್ಟ್ ಅದೇ ಕ್ವಶನ್ ನಾವು ಬೈಲ ಕೊಡ್ಬೇಕು ಅಂತ ಕೇಳೋಲ್ಲ ಅಲ್ಲಿ ನಿಲ್ಸ್ಕೊಂಡು ಡೈರಿಲಿ. ಇವ್ರ ಮೇಲೆ ಮೇಲೆ ಎಲ್ಲಿ ಎಲ್ಲಿ ಗೆದ್ದು ನಮ್ಮ ಹತ್ರಕ್ಕೆ ಬರ್ಬೇಕು ತಾನೆ, ಆಗ ನಮ್ಮ ಹತ್ರಕ್ಕೆ ಬರ್ಬೇಕು ತಾನೆ. ನಾವು ಓಟ್ ಹಾಕಾಗ ಡೈರೆಕ್ಟ್ ನಮ್ಮ ಡೈರೆಕ್ಟರ್ಗಳನ್ನ ಬೈಲ ಇಸ್ಕೊಡಪ್ಪ ಅಂತ ಕೇಳೋ. ಬೈಲ ಹೆಂಗ್ ಬರ್ಬೇಕು ಕೂತ್ಕೊಂಡ್ರೆ DC office ಮುಂದೆ ತರಿಸ್ತಾರೆ DCನ. ಎಲ್ಲರನ್ನೂ ಕ್ವಶನ್ ಮಾಡ್ತೀವಿ, ಬೈಲ ಯಾಕೆ ಕೊಡಲ್ಲ, ಇವ್ರು ಕಳ್ಳರಾಗಾರೆ, ಇವ್ರು ಕಳ್ಳರು ಅಂತ ಒಪ್ಕೊಳ್ಳಿ, ಕಳ್ಳರು ಅಂತ ಒಪ್ಕೊಳ್ಳಿ, ನಾವು ಕೊಡಲ್ಲ ಅಂತ. ಏನೇ ಇದ್ರು ಕೇಳಿದ್ರು ಎಲ್ರಿಗೂ ಕೊಡ್ಬೇಕು, ಇವರು
ಕೊಟ್ರೆ ತಪ್ಪು ತಗ್ಲಾಕತ್ತಾರಲ್ಲ, ಅದಕ್ಕೆ ಕೊಡಲ್ಲ.
ಕೊಡ್ಬೇಕು, ತಗಲಾಕಳ್ಳಿ.
ನೇತ ಮಾಡಿ ತಗಲಕಳದ್ಯಾಕ.
ಗೊತ್ತು ಕಾನೂನ ನಾವು ಕೈ ತಗೋತೀವಿ. ಆಗ ಇಂತಿಂತ ಕಟ್ಟಾಕ್ಸ್ತೀವಿ ಇವ್ರನ್ನೆಲ್ಲರೂ, ಎಲ್ಲೆಲ್ಲಿ ಕಟ್ಟಾಕ್ಸ್ಬೇಕು ಅಲ್ಲಿ ಕಟ್ಟಾಕ್ಸ್ತೀವಿ. ಏನ್ ತಿಳ್ಕೊಂಡಿದಾರೆ ಇವ್ರನ್ನ ಇವರು? ಹಾಗಾಗಿ ನಮಗೆ ಐಸ್ ಕ್ರೀಮ್ ಪ್ಲಾಂಟ್ ನಮಗೆ ಬೇಕಾಗಿಲ್ಲ. ನೀವು ಲಾಭ ಇದೆ ಅಂದ್ರೆ ಒಂದು ನಿಯೋಗ ಕರ್ಕೊಳ್ಳಿ, ಜಿಲ್ಲಾಧಿಕಾರಿಗಳ ಕಡೆ ಒಂದು ನಿಯೋಗ, ನಾವು ಒಂದು ನಿಯೋಗ, ನೀವು ಒಂದು ನಿಯೋಗ, ಹೋಗೋ ಎಲ್ಲೆಲ್ಲಿ ಲಾಭ ಇದ್ದದು. ಮತ್ತೆ ಅಲ್ಲಿ ಸಾಲ ಇಲ್ಲದೆ ಇದ್ದದ, ನಮ್ಮ ಸಾಲ ಇದ್ದರೆ ನಮ್ಮದಕ್ಕೆ ಬೇಕಾದು. ಇದೇ ಸಾಲ ತೀರಿಸ್ಬಿಟ್ಟು ಲಾಭ ಕೊಡದೆ ಎಲ್ಲರಿಗಿಂತ ಕಮ್ಮಿ ಫಸ್ಟು ನೀವು ಚಾಮರಾಜನಗರದಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಹಾಲಿನ ದುಡ್ಡು ಕೊಡಿ. ಏನದ ಕೆಳಗ ನಮ್ಮದು, ಇದನ್ನ ಮೇಲೆ ತಕೊಬನ್ನಿ.
ಅದು ಮೇಲ್ಗಡೆ ಬರ್ಬೇಕು.
ಆಗ ನಿಮ್ಮ ಐಸ್ ಕ್ರೀಮ್ಲ ನೀವೇನೇ ಮಾಡಿ ನಾವು ಒಪ್ಕೋತೀವಿ. ನೀವೀಗ ಹಾಲು ಪೌಡ್ರ್ ಮಾಡ್ತಾ ಇದ್ದೀರಿ, ಅದ್ರೂ ಲಾಸ್ ಆಗ್ತಾ ಇದೆ. ಉಲ್ಲಾಸ್ ಕುಲ್ಲ ಅಂತ ಮುಖ್ಯಮಂತ್ರಿ ಉದ್ಘಾಟನೆ ಮಾಡಿದ್ರು, 1 kg ಹೋಯ್ತದ ದಿನಕ್ಕೆ. ಪೇಡ ಮಾಡಿದ್ರಿ, ಇದೆಲ್ಲ ಮಾಡಿ ಲಾಭ ಇದ್ರೆ ಇಲ್ಲೂ ಮಾಡಿ, ಇವೆಲ್ಲ ಲಾಸ್ ಅಲ್ಲ.
ಸರ್, ಒಂದು ನಿಮಿಷ ಸರ್, ಗಂಟೆ ಬಿಡ್ತೀನಿ. ನಾನು ಒಂದು ಸಣ್ಣ ವಿಷಯ ಏನು ಅಂದ್ರೆ, ನೀವು ಲಾಭ ಮಾಡಿ ಅಂದ್ರಲ್ಲ ಪಾಯಿಂಟ್ಗೆ.